ಕ್ರೂರಗ್ರಹ ರಾಹುವಿನ ಸ್ಥಾನದಲ್ಲಿ ಬದಲಾವಣೆಯಾಗಲಿದೆ. ರಾಹುವು ಶನಿಯ ನಕ್ಷತ್ರವಾದ ಉತ್ತರ ಭಾದ್ರ ಪದವನ್ನು ಪ್ರವೇಶ ಮಾಡ್ತಾ ಇದ್ದು, ಇದರಿಂದಾಗಿ ಮೂರು ರಾಶಿಯವರು ದೊಡ್ಡ ಲಾಭವನ್ನು ಪಡೆಯಲಿದ್ದಾರೆ. ಹಾಗಾದರೆ ಆ ಅದೃಷ್ಟವಂತ ರಾಶಿ ಯಾವುದು ಅನ್ನೋದನ್ನು ನೋಡ್ತಾ ಹೋಗೋಣ. ಉತ್ತರ ಭಾದ್ರಪದ ನಕ್ಷತ್ರದಲ್ಲಿ ರಾಹು ಸಂಚಾರವಾದಾಗ ಹನ್ನೆರಡು ರಾಶಿಗಳ ಮೇಲೂ ಕೂಡ ರಾಹುವಿನ ಪ್ರಭಾವ ಬೀರುತ್ತೆ. ಆದರೆ ಪ್ರಮುಖವಾಗಿ ಮೂರು ರಾಶಿಯವರಿಗೆ ಲಾಭೋ ಲಾಭ. ಜುಲೈ ಎಂಟರಂದು ರಾಹು ತನ್ನ ನಕ್ಷತ್ರವನ್ನು ಬದಲಾಯಿಸ್ತಾನೆ. ರಾಹು ನಕ್ಷತ್ರವನ್ನು ದಾಟಿದ ನಂತರ ಉತ್ತರ ಭಾದ್ರಪದ ನಕ್ಷತ್ರವನ್ನು ಪ್ರವೇಶ ಮಾಡ್ತಾನೆ. ಉತ್ತರ ಭಾದ್ರಪದ ನಕ್ಷತ್ರದ ಅಧಿಪತಿ ಶನಿಯಾಗಿದ್ದಾನೆ. ಹಾಗಾಗಿ ಶನಿಯ ನಕ್ಷತ್ರ ಪುಂಜಕ್ಕೆ ರಾಹುವಿನ ಪ್ರವೇಶ ಆಗ್ತಾ ಇರೋದು ಪ್ರಮುಖ ಬದಲಾವಣೆಗಳನ್ನು ತರುತ್ತೆ. ಉತ್ತರ ಭಾದ್ರಪದ ನಕ್ಷತ್ರವನ್ನು ಅದ್ಭುತ ನಕ್ಷತ್ರ ಪುಂಜಗಳಲ್ಲಿ ಒಂದೊಂದು ಒಂದು ಅಂತ ಪರಿಗಣಿಸಲಾಗತ್ತೆ. ಈ ನಕ್ಷತ್ರ ಯಶಸ್ಸು, ಆಧ್ಯಾತ್ಮಿಕತೆ, ಹಠಾತ್ ಆರ್ಥಿಕ ಲಾಭ ಇತ್ಯಾದಿಗಳಿಗೆ ಕಾರಣವಾದ ಆಗ ಆಗುವಂತಹ ಒಂದು ನಕ್ಷತ್ರವಾಗಿದೆ. ವಾಸ್ತವವಾಗಿ ರಾಹು ಶನಿಯನ್ನು ಭೇಟಿ ಮಾಡೋದು ಒಳ್ಳೆಯದಲ್ಲ. ಆದರೆ ಶನಿಯು ಶುಭ ಸ್ಥಾನದಲ್ಲಿದ್ದರೆ ಅದು ಸಕಾರಾತ್ಮಕ ಪರಿಣಾಮವನ್ನು ಬೀರುತ್ತೆ. ರಾಹು ಶನಿ ಭೇಟಿ ಒಳ್ಳೆಯದಲ್ಲದೆ ಇದ್ದರೂ ಕೂಡ ಶನಿ ಒಂದು ವೇಳೆ ಶುಭ ಸ್ಥಾನದಲ್ಲಿದ್ದರೆ, ಆ ಶುಭ ಸ್ಥಾನದಲ್ಲಿದ್ದಂಥ ಸಂದರ್ಭದಲ್ಲಿ ರಾಹು ಭೇಟಿ ಮಾಡಿದ್ರೆ ಆಗ ಸಕಾರಾತ್ಮಕ ಧನಾತ್ಮಕ ಪರಿಣಾಮವನ್ನು ಬೀರುವಂಥದ್ದು. ರಾಹುವಿನ ನಕ್ಷತ್ರ ಬದಲಾವಣೆ ಯಾವ ರಾಶಿ ಚಿಹ್ನೆಗಳ ಮೇಲೆ ಹೆಚ್ಚಿನ ಪರಿಣಾಮವನ್ನು ಬೀರುತ್ತೆ ಅಂತ ನೋಡ್ತಾ ಹೋಗೋಣ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು.
ಒಂದು ವಿಸ್ಮಯ, ಬದುಕಿಗೆ ಬಂದೆರಗುವ ಕಷ್ಟಗಳು ಅಗೋಚರ. ಆಚಾರ ವಿಚಾರಗಳ ನಡುವೆ ಸಂಘರ್ಷದೊಂದಿಗೆ ಸಾಗುವ ನಮ್ಮ ಜೀವನವೇ ಒಂದು ಆಕಸ್ಮಿಕ. ಆ ಆಕಸ್ಮಿಕ ಬದುಕಲ್ಲಿ ಬೆಂಬಿಡದೆ ಕಾಡುವ ನಿಮ್ಮ ಸಂಕಟಗಳ ನಿವಾರಣೆಗೆ ಇಲ್ಲಿದೆ ಆದಿ ಪುರಾತನ ಮಂತ್ರ ದೇವತಾ ದೈವ ಶಕ್ತಿಯಿಂದ ನಿಮ್ಮ ಜನ್ಮ ಜಾತಕವನ್ನು ನೋಡಿ ನಿಮ್ಮೆಲ್ಲಾ ಕಷ್ಟ ಕಾರ್ಪಣ್ಯಗಳಿಗೂ ಒಂದು ಮಾಂತ್ರಿಕ ಮುಕ್ತಿ ದೊರಕಿಸಿಕೊಡುವ, ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ ಹದಿನೆಂಟು ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇವಲ ಎರಡು ದಿನಗಳಲ್ಲಿ ಪರಿಹಾರ.
ವೃಷಭ ರಾಶಿ. ವೃಷಭ ರಾಶಿಯ ಅಧಿಪತಿ ಶುಕ್ರ. ಶುಕ್ರನು ರಾಹುವಿನ ಸ್ನೇಹಿ ಗ್ರಹ. ರಾಹುವಿನ ಸಂಚಾರ ಅನ್ನುವಂಥದ್ದು ವೃಷಭ ರಾಶಿಯ ಜನರಿಗೆ ದೊಡ್ಡ ಆರ್ಥಿಕ ಲಾಭವನ್ನು ತರುತ್ತೆ. ಅಲ್ಲದೆ ಬಹುಕಾಲದಿಂದ ಬಾಕಿ ಉಳ್ಕೊಂಡಿರುವಂತಹ ಯಾವುದೇ ಕೆಲಸಗಳಿದ್ರೂ ಕೂಡ ಅದನ್ನು ಈ ಸಂದರ್ಭದಲ್ಲಿ ನೀವು ಪೂರ್ಣ ಮಾಡೋದಕ್ಕೆ ಸಾಧ್ಯವಾಗತ್ತೆ. ಅದು ಕೂಡ ನಾನೀಗಾಗಲೇ ನಿಮಗೆ ಹೇಳಿದ ಹಾಗೆ ಜುಲೈ ಎಂಟನೇ ತಾರೀಕಿನ ನಂತರ ನಿಮಗೆ ಒಳ್ಳೆ ಟೈಮ್ ಬರ್ತಾ ಇರುವಂಥದ್ದು. ನೀವು ಅನಿರೀಕ್ಷಿತ ಸಹಾಯವನ್ನು ಕೂಡ ಪಡಿತೀರಿ. ಸಡನ್ ಆಗಿ ಸಹಾಯ ನೀವು ಅಂದ್ಕೊಂಡೇ ಇರೋದಿಲ್ಲ, ಆದರೂ ಕೂಡ ನೀವು ಸಹಾಯ ಪಡಿತೀರಿ. ಶೇರ್ ಮಾರ್ಕೆಟಿಂದ ನಿಮಗೆ ಲಾಭ ಆಗುತ್ತೆ. ಯಾರು ಶೇರ್ ಮಾರ್ಕೆಟಲ್ಲಿ ಹಣವನ್ನು ಹೂಡಿಕೆ ಮಾಡಿದ್ರಿ, ಹಿಂದೆ ಹೂಡಿಕೆ ಮಾಡಿದವರು ಇರ್ಬೋದು ಅಥವಾ ಈಗ ಹೂಡಿಕೆ ಮಾಡುವಂಥವ್ರು ಇರ್ಬೋದು, ಒಳ್ಳೆ ಲಾಭವನ್ನು ಪಡೆದುಕೊಳ್ತಾರೆ. ಮತ್ತು ನೀವು ಎಲ್ಲ ಕ್ಷೇತ್ರಗಳಲ್ಲಿ ಯಶಸ್ಸನ್ನು ಪಡಿತೀರಿ ಕೂಡ. ವೃಷಭ ರಾಶಿಯವರಿಗೆ ಬಹಳ ಒಳ್ಳೆ ಟೈಮ್ ಶುರುವಾಗಿದೆ. ಇನ್ನು ತುಲಾರಾಶಿ.
ತುಲಾರಾಶಿಯ ಅಧಿಪತಿ ಶುಕ್ರ ಗ್ರಹವೂ ಆಗಿದ್ದು ರಾಹುವಿನ ಸ್ನೇಹಿಗ್ರಹ ಆಗಿ- ಆಗಿರೋದ್ರಿಂದ, ಸ್ನೇಹಿತ ಗ್ರಹ ಆಗಿರೋದ್ರಿಂದ ರಾಹುವಿಗೆ ಶುಕ್ರ, ಹಾಗಾಗಿ ತುಲಾರಾಶಿ ಅಧಿಪತಿ, ಹಾಗಾಗಿ ನಿಮ್ಮ ರಾಶಿಯ ಅಧಿಪತಿ ಶುಕ್ರ. ನೋಡಿ, ನಿಮ್ಮ ಆದಾಯ ಹೆಚ್ಚಾಗುತ್ತೆ ಇದರಿಂದ. ಅಲ್ಲಿಗೆ ಸ್ನೇಹಿತ ಬರೋದ್ರಿಂದ ಮನೆಗೆ ರಾಹುವಿನ ರಾಹು ಸ್ನೇಹಿಗ್ರಹ ಆಗಿರೋದ್ರಿಂದ ರಾಹು ಬರ್ತಾ ಇದ್ದಾನೆ, ಅದು ಒಳ್ಳೆಯದಾಗತ್ತೆ. ಹೊಸ ಆದಾಯದ ಮೂಲಗಳು ತೆರೆದುಕೊಳ್ತವೆ ನಿಮಗೆ, ಬೇರೆ ಬೇರೆ ಕಡೆಗಳಿಂದ ಆದಾಯ ಬರೋದಕ್ಕೆ ಶುರುವಾಗತ್ತೆ. ಅದೃಷ್ಟ ನಿಮ್ಮನ್ನು ಸಂಪೂರ್ಣವಾಗಿ ಬೆಂಬಲಿಸುತ್ತೆ. ಅಂದರೆ ನೀವು ಯಾವುದೇ ಕೆಲಸ ಕಾರ್ಯಗಳಿಗೆ ಕೈ ಹಾಕಿದ್ರೂ ಕೂಡ ಅದರಲ್ಲಿ ಅದೃಷ್ಟ ನಿಮ್ಮನ್ನು ಬೆಂಬಲಿಸುತ್ತೆ. ಹಾಗೆ ವಿದೇಶಕ್ಕೆ ವಿದೇಶಗಳಿಗೆ ವ್ಯಾಪಾರಕ್ಕೆ ಸಂಬಂಧಿಸಿದಂತಹ ಜನರು ಯಾರಿದ್ದಾರೆ ಅಥವಾ ವಿದೇಶದ ಜೊತೆಗೆ ಸಂಬಂಧ ಇಟ್ಕೊಂಡು ವ್ಯಾಪಾರ ಮಾಡುವಂತಹ ತುಲಾರಾಶಿಯ ಜನರು ಯಾರಿದ್ದಾರೆ ಅವರಿಗೆ ಆ ಒಂದು ವ್ಯವಹಾರದಲ್ಲಿ ಹೆಚ್ಚಿನ ಲಾಭವನ್ನು ಪಡೆಯುವುದಕ್ಕೆ ಸಾಧ್ಯವಾಗುತ್ತೆ. ಕೆಲಸ ಮಾಡ್ತಾ ಇರುವಂಥವರಿಗೆ, ಸಂಬಳ ಪಡ್ಕೊಳ್ತಾ ಇರುವಂಥವ್ರು, ನೌಕರಿ ಮಾಡ್ಕೊತ ಮಾಡ್ ಮಾಡ್ತಾ ಇರುವಂಥವರಿಗೆ ನೋಡಿ, ನಿಮಗೆ ಈ ಜುಲೈ ಎಂಟರ ನಂತರ ಬಡ್ತಿಯ ಸಾಧ್ಯತೆ ಇದೆ. ನಿಮಗೊಂದು ಒಳ್ಳೆ ಉನ್ನತ ಸ್ಥಾನಮಾನ ನಿಮ್ಮ ಕಚೇರಿಯಲ್ಲಿ ಅಥವಾ ನೀವು ಜ ನೀವು ಕೆಲಸ ಮಾಡೋ ಜಾಗದಲ್ಲಿ ನೀವು ಕಾಣಬಹುದಾಗಿದೆ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ರಾಹುವಿನ ಸಂಚಾರ ತುಂಬ ಪ್ರಯೋಜನಕಾರಿಯಾಗಿರುತ್ತೆ. ಈ ಜನರ ಅಂದರೆ ವೃಶ್ಚಿಕ ರಾಶಿಯ ಜನರು ಬಾಕಿ ಇರುವ ಕೆಲಸಗಳನ್ನು ಪೂರ್ಣಗೊಳಿಸ್ಕೊಳ್ತಾರೆ ಈ ಸಂದರ್ಭದಲ್ಲಿ. ಯಾಕಂದರೆ ಟೈಮ್ ಚೆನ್ನಾಗಿದೆ ವೃಶ್ಚಿಕ ರಾಶಿಯವರಿಗೆ ಈಗ ಜುಲೈ ಎಂಟರ ನಂತರ. ಯಾಕಂದರೆ ರಾಹು ನಿಮಗೆ ಆಶೀರ್ವಾದವನ್ನು ಮಾಡ್ತಾ ಇದ್ದಾನೆ. ಹಾಗಾಗಿ ವೃಶ್ಚಿಕ ರಾಶಿಯವರಿಗೆ ಬಹಳ ಒಳ್ಳೆ ಟೈಮು. ನೀವು ಯಾವುದೇ ಕೆಲಸಗಳ ಅರ್ಧಂಬರ್ಧ ಬಿಟ್ಟದಿದ್ದರೆ ಅದೆಲ್ಲವನ್ನು ಕೂಡ ಪೂರ್ಣಗೊಳಿಸ್ಕೊಳ್ಳೋದಕ್ಕೆ ಸಾಧ್ಯವಾಗತ್ತೆ. ವೃತ್ತಿ ಜೀವನದಲ್ಲಿ ನಿಮಗೆ ಅಂದರೆ ಕೆಲಸ ಮಾಡುವಂಥ ಜಾಗದಲ್ಲಿ ಅಧಿಕ ಲಾಭವನ್ನು ಕಾಣೋದಕ್ಕೆ ನಿಮಗೆ ಸಾಧ್ಯವಾಗುತ್ತೆ ವೃಶ್ಚಿಕ ರಾಶಿಯವರಿಗೆ. ಹಣಕಾಸಿಗೆ ಸಂಬಂಧಿಸಿದಂತಹ ಜನರಿಗೆ ಅಂದರೆ ಫೈನಾನ್ಸ್ ವ್ಯವಹಾರ ಮಾಡುವಂಥವರು, ಹಣಕಾಸಿನ ವ್ಯವಹಾರ ಮಾಡುವಂಥವರು ವೃಶ್ಚಿಕ ರಾಶಿಯವರಿದ್ದರೆ ಸಮಯ ಬಹಳ ವಿಶೇಷವಾಗಿ ನಿಮಗೆ ಆಶೀರ್ವಾದವನ್ನು ಮಾಡ್ತಾ ಇದೆ. ಈ ಸಂದರ್ಭ ರಾಹುವಿನ ಆಶೀರ್ವಾದ ಇರುತ್ತೆ. ಆರ್ಥಿಕ ಸ್ಥಿತಿಯು ಕೂಡ ನಿಮಗೆ ಬಲವಾಗುತ್ತೆ, ಗಟ್ಟಿಯಾಗತ್ತೆ. ಆದರೆ ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿಯನ್ನು ವೃಶ್ಚಿಕ ರಾಶಿಯವರು ವಹಿಸಬೇಕಾಗತ್ತೆ. ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳು ಎದುರಾಗುವ ಸಾಧ್ಯತೆ ಇರುತ್ತೆ. ಅದನ್ನು ಬಿಟ್ಟರೆ ಇನ್ನೆಲ್ಲವೂ ಕೂಡ ವೃಶ್ಚಿಕ ರಾಶಿಯವರು ಬಹಳ ಚೆನ್ನಾಗಿದೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.